Sira ದೊಡ್ಡ ಕೆರೆಗೆ ಸೇರ್ತಿದೆ ರಾಶಿ ರಾಶಿ ಕೋಳಿ ತ್ಯಾಜ್ಯ. ತ್ಯಾಜ್ಯದಿಂದ ಕಲುಷಿತಗೊಳ್ಳುತ್ತಿದೆ ಶಿರಾ ಕೆರೆಯ ನೀರು. ನಗರದ ವಿವಿಧ ಭಾಗಗಳಿಗೆ ಕುಡಿಯುವ ನೀರು ಪೂರೈಸುವ ಶಿರಾ ದೊಡ್ಡ ಕೆರೆಗೆ ಕೋಳಿ ತ್ಯಾಜ್ಯ, ಬಾಟಲಿಗಳು, ಪ್ಲಾಸ್ಟಿಕ್ ಸೇರಿದಂತೆ ಇತರೆ ತ್ಯಾಜ್ಯಗಳನ್ನು ಸುರಿಯುತ್ತಿದ್ದು ಕೆರೆಯು ಮಲಿನಗೊಳ್ಳುತ್ತಿದೆ. ಇದೇ ಕೆರೆಯಿಂದ ಶಿರಾನಗರಕ್ಕೆ ಕುಡಿಯುವ ನೀರನ್ನ ಪೂರೈಸಲಾಗುತ್ತಿದ್ದು, ಆದರೆ ಈ ಕೆರೆಗೆ ಇದೀಗ ಟನ್ಗಟ್ಟಲೆ ವಿಷಕಾರಿ ತ್ಯಾಜ್ಯ ಸೇರ್ತಾ ಇದೆ. ಶಿರಾನಗರದ ಪಕ್ಕದಲ್ಲೇ ಇರೋ ದೊಡ್ಡ ಕೆರೆಗೆ ಸುತ್ತಮುತ್ತಲಿನ ಮನೆ, ಅಂಗಡಿ ಮಳಿಗೆಗಳ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಕಿಡಿಗೇಡಿಗಳು ಸುರಿದು ಹೋಗ್ತಾ ಇದ್ದಾರೆ. ಅದರಲ್ಲಿಯೂ ಪ್ರಮುಖವಾಗಿ ಕೋಳಿ ಅಂಗಡಿಗಳಲ್ಲಿ ಉತ್ಪತ್ತಿಯಾಗುವ ಕೋಳಿ ತ್ಯಾಜ್ಯವನ್ನ ಈ ಕೆರೆಯ ಬಳಿ ತಂದು ಸುರಿಯುತ್ತಿದ್ದಾರೆ. ಹೀಗಾಗಿ ಕೆಟ್ಟ ವಾಸನೆ ಬರ್ತಿದ್ದು ಜನರು ಮೂಗು ಮುಚ್ಚಿಕೊಂಡೇ ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲ, ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಕೂಡ ಹೆಚ್ಚಾಗಿದೆ. ಇನ್ನು ಶಿರಾ ತಾಲೂಕಿನ ಹೇಮಾವತಿ ಜಲಸಂಗ್ರಹದ ಪ್ರಮುಖ ಕೆರೆಗಳಲ್ಲಿ ಈ ಕೆರೆ ಕೂಡ ಒಂದು. ಈ ಕೆರೆ ನೀರನ್ನ ಅನೇಕರು ಅವಲಂಬಿಸಿದ್ದಾರೆ. ಆದರೆ ಇದೀಗ ಈ ಕೆರೆ ನೀರನ್ನ ಕಲುಷಿತಗೊಳಿಸುತ್ತಿರೋದ್ರಿಂದ ತೀವ್ರ ಆತಂಕ ಕಾಡ್ತಾ ಇದೆ. ರಾತ್ರಿ ಆದರೆ ಸಾಕು, ಚೀಲದಲ್ಲಿ ತುಂಬಿಕೊಂಡು ಬಂದು ತ್ಯಾಜ್ಯವನ್ನ ಸುರಿದು ಹೋಗ್ತಾ ಇದ್ದಾರೆ. ಬೆಳಗ್ಗೆ ಆದರೆ ತ್ಯಾಜ್ಯದಿಂದ ಗಬ್ಬು ವಾಸನೆ ಬರ್ತಾ ಇದೆ. ಅಲ್ಲದೆ ತ್ಯಾಜ್ಯವು ಕೆರೆಗೆ ಸೇರ್ತಾ ಇದ್ದು ಕೆರೆಯ ನೀರು ಮಲಿನಗೊಳ್ಳುತ್ತಿದ್ದು ಸೂಕ್ತ ನಿರ್ವಹಣೆ ಇಲ್ಲದೆ ಕೆರೆಯೂ ಕೂಡ ಹಾಳಾಗ್ತಾ ಇದೆ. ಜನರು ಕಸ ಹಾಕುವವರ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೆರೆಯ ಉಳಿವಿಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಇತ್ತ ಸಾರ್ವಜನಿಕರು ಕಸ ಹಾಕುವುದನ್ನ ನಿಲ್ಲಿಸ್ತಾ ಇಲ್ಲ. ನಗರದಿಂದ ಕಸ ತಂದು ಕೆರೆಯ ತಂತಿ ಬೇಲಿಯನ್ನ ಮುರಿದು ಅದರ ಒಳಗೆ ಕೆರೆ ಬಳಿ ಗುಡ್ಡೆ ಹಾಕ್ತಾ ಇದ್ದಾರೆ ಅಂತ ನಿವಾಸಿಗಳು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ನಗರಸಭೆ ಸಿಬ್ಬಂದಿ ಎಚ್ಚೆತ್ತು ಕೋಳಿ ಅಂಗಡಿಯ ತ್ಯಾಜ್ಯವನ್ನ ವಿಲೇವಾರಿ ಮಾಡಲು ಬೇರೊಂದು ಸ್ಥಳವನ್ನ ಗೊತ್ತು ಮಾಡಿ ನಗರದ ಪರಿಸರವನ್ನ ಕಾಪಾಡಬೇಕಿದೆ ಅನ್ನೋದು ಪ್ರಜಾಶಕ್ತಿಯ ಕಳಕಳಿ. ಶ್ರೀಮಂತ್, praja shakthi TV, ಶಿರಾ.